ಸೀರಿಯಸ್ಲಿ ಶರಣ್ ಸರ್ದು ಒಂದು ಖುಷಿ ಏನಂತ ಹೇಳಿದ್ರೆ, 99 ಸಿನಿಮಾ ಆದಮೇಲೆ ಅವ್ರು ಹೀರೋ ಆಗಿದ್ದು ನಮಗೆಲ್ಲ ಇನ್ಸ್ಪಿರೇಷನ್. ಈ ಕಾರಣಕ್ಕೆ ಈಗೆಲ್ಲ ಬರ್ತಾನೆ ಹೊಟ್ಟೆ ಒಳಗಿದ್ದೆಲ್ಲ ಸ್ಟಾರ್ಗಿರಿ ಇಟ್ಕೊಂಡ್ಬಂದ್ಬಿಡ್ತೀವಿ ನಾವೆಲ್ಲ. ನಂಗೆ ಈ ಕಾರಣಕ್ಕೆ ನೀವು ಯಾವಾಗಲೂ ಇನ್ಸ್ಪಿರೇಷನ್. ಯಾವಾಗಲೂ ಶರಣ್ ಸರಿಂದ ನಾನು ಯಾವಾಗಲೂ ಇದನ್ನೇ ಕಲಿಯೋಕೆ ಇಷ್ಟಪಡ್ತೀನಿ. ಪ್ರತಿ ಸಿನಿಮಾದಲ್ಲಿ ಒಂದೊಂದು ಸಿನಿಮಾಗೂ ಪಾತ್ರದ ಡಿಫ್ರೆಂಟಾಗಿ ಕಾಣ್ತಾರೆ. ನಾನು ಈ ಮಾತು ಹೇಳಬಾರ್ದು, ನವನೀತ್ ಹೇಳಿದ್ದು ಹೇಳ್ತೀನಿ ಸರ್, ಹೇಳ್ಬೇಡ ಅಂದಿದ್ದು ಹೇಳೋದು ನಾನು. ಅವ್ರೊಂದು ಮಾತು ಹೇಳಿದ್ರು, ಯೂಶಲಿ ಸಿನಿಮಾ ಶೂಟಿಂಗ್ ಬೇಗ ಮುಗಿದಾಗ ಸದ್ಯ ನಮ್ಮನ್ನು ಮುಗಿದ್ರೆ ಸಾಕು ಅಂತ ಹೇಳ್ತಾರೆ. ಯಾವುದೋ 2 ದಿನ ಒಂದು 40 ಡೇಸ್ ಅಂತ ಒಂದು ಔಟ್ಡೋರ್ ಪ್ಯಾಕ್ ಹಾಕಿ ಶೂಟ್ ಶೆಡ್ಯೂಲ್ ಹಾಕೊಂಡಾಗ 37 ದಿನಕ್ಕೆ ಮುಗಿದಾದಾಗ ಶರಣ್ ಸರ್ ತುಂಬ ಬೇಸರ ಮಾಡ್ಕೊಂಡಿದ್ರಂತೆ. ನವನೀತ್ ಹೇಳಿದ್ದು, ಇನ್ನೂ 3 ದಿನ ಎಕ್ಸ್ಟ್ರಾ ಶೂಟ್ ಮಾಡಿ, ಎಕ್ಸ್ಟ್ರಾ ಇನ್ನಷ್ಟು ಬಳಸ್ಕೊಳ್ಳಿ ಅಂತ. ಸೊ ಇದು ನನಗೆ ಶರಣ್ ಸರ್ ಗುಣ ಬಹಳ.
ಇದು ಓಕೆ, ಅವ್ರು ನಿಲ್ಸ್ಕೊಂಡಿದ್ದನ್ನು ಕೇಳಿರ್ತಾರೋ ಸರಿ. ನಾನು ನೋಡಿ ಎಲ್ಲ.
ನಿರ್ಮಾಪಕರು ಅಣ್ಣ ಸೂಪರ್ ಆಗಿ ಆಕ್ಟಿಂಗ್ ಮಾಡ್ತೆ ಕಣ್ಣ, ಕಲಾವಿದ ಕಣ್ಣ. ಸೊ ಇವರಿಬ್ರು ಕಾಂಬಿನೇಷನ್ಲಿ ವಿಕ್ಟ್ರಿ 2 ನನ್ನ ಬೆಸ್ಟ್ ಸಿನಿಮಾ. ನನಗೆ ಯಾವಾಗಲೂ ಸರ್ ಇನ್ಸ್ಪಿರೇಷನ್. ಈ ಕಾರಣಕ್ಕೆ ಅವ್ರ ತಂಗಿ ಒಬ್ಬ ಸೂಪರ್ ಸ್ಟಾರ್ ಆಗಿದ್ರು, ಸಿನಿಮಾ ಕಲ್ತು ಇವ್ರು ಹೀರೋ ಆಗಿದ್ದು ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ನಾನು ಈ ಸಿನಿಮಾ ಮಾಡ್ಲಿಕ್ಕೆ ಕಾರಣ ಸೀರಿಯಸ್ಲಿ ಬೇರೆ ಏನೂ ಅಲ್ಲ, ಫ್ಯಾನ್ ಮೂಮೆಂಟ್. ನಾನು ಇವ್ರಿಗೆ ಬಿಗ್ ಫ್ಯಾನ್. ಶರಣ್ ಸರ್ ಅಂದ್ರೆ ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್.
ಅಯ್ಯೋ ಸೋನೆ ಸೋನೆ.
ಸೊ ನಮ್ಗೆ ಯಾವಾಗಲೂ ಇವರಂದ್ರೆ ಬಹಳ ಖುಷಿ. ಅಲ್ಲಿ ನೋಡಿ, ಸೊ ತುಂಬ ಖುಷಿಯಿಂದ ಶರಣ್ ಸರ್ ಸಿನಿಮಾನ ಎಂಜಾಯ್ ಮಾಡ್ತೀವಿ. ವಿಕ್ಟ್ರಿ 2 ಆಯಿತು, ಈಗ Choo Mantar 2 ಬರ್ತಾ ಇದೆ. ಒಳ್ಳೇದಾಗಲಿ ಕಾಂಬಿನೇಷನ್ಗೆ. ನಮ್ಗೆ ಯಾವಾಗಲೂ ಸರ್ ಅಂದ್ರೆ ಪ್ರೀತಿ. ನವನೀತ್ ನನ್ನ ಕ್ಲಾಸ್ಮೇಟು, 23 ವರ್ಷದ ಕ್ಲಾಸ್ಮೇಟು. ನಾನು ನವನೀತು ಒಂದೇ ಕಾಲೇಜಲ್ಲಿ ಒಟ್ಟಿಗೆ ಓದಿದ್ವಿ. ನಾನು ಸ್ವಲ್ಪ ಟ್ಯಾಲೆಂಟ್ ಆಗಿದ್ದೆ, ಹೀರೋ ಆದೆ. ಅವ್ನು ಟ್ಯಾಲೆಂಟ್ ಜಾಸ್ತಿ ಇತ್ತು, ಡೈರೆಕ್ಟರ್ ಆದ. ಸೊ ಒಳ್ಳೇದಾಗಲಿ ತರುಣ್ ಸರ್ಗೆ, ಇನ್ನಷ್ಟು ಸಿನಿಮಾ ಮಾಡೋ ಚೈತನ್ಯ ಸಿಗಲಿ. Thank you sir. ನೀವು ಮಾತಾಡಿ ಮೇಡಮ್.